Bigg Boss ಮನೆಯಲ್ಲಿ ಹನ್ನೊಂದನೇ ವಾರದ ನಾಮಿನೇಷನ್ ಪ್ರಕ್ರಿಯೆ ಶುರುವಾಗಿದೆ. ಶುರುವಾದ ತಕ್ಷಣವೇ ಹನುಮಂತು ಹಾಗೆ ರಜತ್ ಅವ್ರ ನಡುವೆ ದೊಡ್ಡ ಜಗಳ ಶುರುವಾಗಿದೆ ಅಂತಲೇ ಹೇಳ್ಬೋದು. ಸೊ ಇವತ್ತು ಬಿಗ್ ಬಾಸ್ ಮನೆಗೆ ತುಂಬ ಜನ ಬಂದಿದ್ದಾರೆ. ಅಂದರೆ ಹೋದ ಸೀಸನ್ನಲ್ಲಿರೋ ಕಂಟೆಸ್ಟೆಂಟ್ಗಳು ಬಂದಿದ್ದಾರೆ. ಸೊ ಅವರ ಮುಂದೆ ಬಿಗ್ ಬಾಸ್ನ ನಾಮಿನೇಷನ್ ಪ್ರಕ್ರಿಯೆ ಶುರುವಾಗಿದೆ. ವರ್ತೂರ್ ವರ್ತೂರ್ ಸಂತೋಷ್ ಹಾಗೆ ಗೋಲ್ಡ್ ಸುರೇಶ್ ಅವ್ರನ್ನ ಜೈಲಲ್ಲಿ ಇಟ್ಟಿದ್ದಾರೆ. ಯಾಕೆ ಅಂತ ಗೊತ್ತಿಲ್ಲ. ಜೈಲ್ ಅಂದರೆ ಬಿಗ್ ಬಾಸ್ ಮನೆಯ ಕಳಪೆ ರೂಮಲ್ಲಿ ಇಟ್ಟಿದ್ದಾರೆ. ಸೊ ಯಾವ ಕಾರಣಕ್ಕೆ ಗೊತ್ತಿಲ್ಲ. ಆದರೆ ಈ ವಾರದ ನಾಮಿನೇಷನ್ ಪ್ರಕ್ರಿಯೆ ಶುರುವಾದ ಕಾರಣ ಸೊ ರಜತ್ ಹಾಗೆ ಹನುಮಂತ ನಡುವೆ ಒಂದು ಜಗಳ ಶುರುವಾಗಿದೆ ಅಂತಲೇ ಹೇಳ್ಬೋದು. ಸೊ ರಜತ್ ಅವರು ಹನುಮಂತ್ ಹನುಮಂತ್ ಅವರು ರಜತ್ನ ನಾಮಿನೇಟ್ ಮಾಡ್ತಾರೆ. ಸೊ ನಿನಗೇನು ಮಾತಾಡೋಕ್ಕೆ ಬರಲ್ಲ, ನೀನು ಅದಕ್ಕೆ ಅದಕ್ಕೆ ನನಗೆ ಇಷ್ಟ ಆಗಲ್ಲ ಅಂತ ಹೇಳ್ತಾರೆ. ಸೊ ಹನುಮಂತ ಅವರು ಅದಕ್ಕೆ ಏನು ರಿಪ್ಲೈ ಮಾಡ್ತಾರೆ ಅಂದರೆ, ನಾನು ನಿನಗೆ ಇಷ್ಟ ಆಗೋಕ್ಕೆ ಬಿಗ್ ಬಾಸ್ ಮನೆಗೆ ಬಂದಿಲ್ಲ, ಜನರಿಗೆ ಇಷ್ಟ ಆದರೆ ಸಾಕು ಅನ್ನೋ ಥರ ಮಾತಾಡ್ತಾರೆ. ಸೊ ಇವರಿಬ್ಬರ ನಡುವೆ ಒಂದು ದೊಡ್ಡ ಜಗಳನೇ ನಡೀತೆ ಅಂತಲೇ ಹೇಳ್ಬೋದು. ಸೊ ಇವತ್ತು ಮಧ್ಯಾಹ್ನ ಬಂದಿರೋ ಪ್ರೋಮೋದಲ್ಲಿ ಇದೇ ಇದೆ. ಸೊ ಇವತ್ತಿನ ಎಪಿಸೋಡ್ ಮಾತ್ರ ತುಂಬ ಅಂದರೆ ತುಂಬ ಬೆಸ್ಟ್ ಆಗಿರುತ್ತೆ. ಯಾಕಂದರೆ ಹೋದ ಸೀಸನಲ್ಲಿ ಬಂದಿರೋ ಕಂಟೆಸ್ಟೆಂಟ್ಗಳು ಕೂಡ ಇದ್ದಾರೆ. ಸೊ ಇಲ್ಲಿ ನಾಮಿನೇಷನ್ ಪ್ರಕ್ರಿಯೆ ನಡೀತಾ ಇದೆ ಬಿಗ್ ಬಾಸ್ ಮನೆಯಲ್ಲಿ. ಸೊ ರಜತ್ ಅವ್ರದ್ದು ತಪ್ಪು ಅಂತ ಹೇಳ್ತಾ ಇದ್ದೀನಿ. ಯಾಕೆ ಹನುಮಂತ ಅವರು ನಾಮಿನೇಷನ್ ಮಾಡಿದ್ದಾರೆ, ಸೊ ಅದನ್ನ ಒಪ್ಕೋತಾ ಇಲ್ಲ ಅವರು. ಸೊ ಈ ಕಾರಣಕ್ಕೆ ಏನಾಗಿದೆ ಅಂತ ಇವತ್ತಿನ ಎಪಿಸೋಡಲ್ಲಿ ಫುಲ್ ಆಗಿ ನೋಡೋಣ. ಇವತ್ತಿನ ಎಪಿಸೋಡಲ್ಲಿ ಕ್ಲೀನಾಗಿ ಬರುತ್ತೆ. ರ ಹನುಮಂತ ಅವರು ರಜತ್ನ ನಾಮಿನೇಟ್ ಮಾಡಿದ್ದಾರೆ. ನಿಮ್ಮ ಸಪೋರ್ಟ್ ಯಾರಿಗಿರುತ್ತೆ ಅಂದರೆ ಹನುಮಂತ ಅಥವಾ ನಿಮ್ಮ ಸಪೋರ್ಟ್ ಹನುಮಂತಿಗಿರುತ್ತಾ ಅಥವಾ ರಜತ್ಗಿರುತ್ತಾ ಅನ್ನೋದನ್ನ ಕಮೆಂಟ್ ಮುಖಾಂತರ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವು ಇನ್ನೂವರೆಗೂ ವಿಡಿಯೋನ ಲೈಕ್ ಮಾಡಲಿ ಅಂದರೆ ಈಗೇ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ. ಸೊ ನಿಮ್ಮ ಸಪೋರ್ಟ್ ನಮಗೂ ಕೂಡ ಬೇಕು. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋಗೆ ನಾನು ಇಪ್ಪತ್ತು ಲೈಕ್ನ ಟಾರ್ಗೆಟ್ ಮಾಡ್ತಾ ಇದ್ದೀನಿ. ಸೊ ದಯವಿಟ್ಟು ಕ ಲೈಕ್ ಮಾಡಿ ಕಂಪ್ಲೀಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇವತ್ತು ಬಿಗ್ ಬಾಸ್ ಮನೆಯಲ್ಲಿ ಮತ್ತು ಇಬ್ಬರ ಜೊತೆ ಜಗಳ ಆಗ್ತಾ ಇದೆ. ಅಂದರೆ ಉಗ್ರಂ ಮಂಜು ಅಂತಾನೆ ಹೇಳ್ಬೋದು. ಉಗ್ರಂ ಮಂಜು ಹಾಗೆ ಶಿಶಿರ್ ಅವ್ರ ನಡುವೆ ಕೂಡ ಜಗಳ ನಡೀತಾ ಇದೆ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ. ಸೊ ಆ ಕಾರಣಕ್ಕೆ ಇವರಿಬ್ಬರು ಕೂಡ ತುಂಬ ಅಂದರೆ ತುಂಬ ಜಗಳ ಆಡ್ತಾ ಇದ್ದಾರೆ. ಇವತ್ತಿನ ಪ್ರೋಮೋದಲ್ಲಿ ಬಂದಿದೆ. ಸೊ ಇಲ್ಲಿ ಡ್ರೋನ್ ಪ್ರತಾಪ್ ಅವರು ಇದ್ದಾರಲ್ವಾ, ಸೊ ಡ್ರೋನ್ ಪ್ರತಾಪ್ ಅವರಿಗೆ ಶಿಶಿರ್ ಅವರು ರೆಸ್ಪೆಕ್ಟ್ ಮಾಡ್ತಾ ಇಲ್ಲ. ಸೊ ಅವ್ರ ಎದುರಿಗೇ ತುಂಬ ಮಾತಾಡ್ತಾ ಇದ್ದಾರೆ. ಅದನ್ನ ಡ್ರೋನ್ ಪ್ರತಾಪ್ ಅವರು ಕೂಡ ಹೇಳಿದ್ದಾರೆ. ಸೊ ಈ ಸೀಸನ್ಲಿ ತುಂಬ ಅಂದರೆ ತುಂಬ ವರ್ಸ್ಟ್ ಅಂದರೆ, ಯಾಕಂದರೆ ಇವರು ಮಾತಾಡೋರಿಗೆ ರೆಸ್ಪೆಕ್ಟೇ ಮಾಡಲ್ಲ. ಮುಂದಿನವ್ರು ಏನು ಮಾತಾಡ್ತಾ ಇರೋದನ್ನ ಪೂರ್ತಿ ಕೇಳೋವರೆಗೂ ಸಮಾಧಾನ ಇರಲ್ಲ. ಸೊ ಶಿಶಿರ್ ಅವರು ಇಲ್ಲಿ ಡ್ರೋನ್ ಪ್ರತಾಪ್ ಅವರಿಗೆ ಎದುರು ಮಾತಾಡಿದ್ದಿದೆ. ಸೊ ಅದನ್ನ ಡ್ರೋನ್ ಪ್ರತಾಪ್ ಅವರು ಅವ್ರ ಮುಂದೆನೇ ಹೇಳಿದಾರೆ, ನನಗೆ ನೀವು ಈ ಥರ ಮಾತಾಡ್ತಾ ಇದ್ದೀರಂತ. ಸೊ ನಿಮ್ಮ ಅಭಿಪ್ರಾಯನ ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಈ ವಾರ ಯಾರ್ಯಾರು ನಾಮಿನೇಟ್ ಆಗಿದ್ದಾರೆ ಅಂತ ಅಪ್ಡೇಟ್ ಬಂದ ತಕ್ಷಣ ನಾನು ನಿಮಗೆ ಅಪ್ಡೇಟ್ ಮಾಡ್ತೀನಿ. ಅದಕ್ಕೋಸ್ಕರ ಚಾನಲ್ನ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಆಗಿ. ಇನ್ನೂವರೆಗೆ ವಿಡಿಯೋನ ಲೈಕ್ ಮಾಡಲ್ಲ ಅಂದರೆ ಈಗಲೇ ಲೈಕ್ ಮಾಡಿ. ಸೊ ಹನುಮಂತು ಹಾಗೆ ರಜತ್ ನಿಮ್ಮ ಸಪೋರ್ಟ್ ಯಾರಿಗಿರುತ್ತೆ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸಿ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ ಬಿಗ್ ಬಾಸ್ ಅಪ್ಡೇಟ್ಗೋಸ್ಕರ ಚಾನಲ್ನ ಸಬ್ಸ್ಕ್ರೈಬ್ ಆಗಿ.